Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಕಟ್ಟೆಹೊಳೆಯಲ್ಲಿ ನೆಲೆಸಿರುವ ಶ್ರೀ ಶನಿಮಹಾತ್ಮ ದೇವಸ್ಥಾನದಲ್ಲಿ ನಡೆದ ಕಡೆ ಕಾರ್ತಿಕ ದೀಪ ಮಹೋತ್ಸವ ಹಾಗೂ ಸ್ವಾಮಿಯ ಮಹಾಮಂಗಳಾರತಿ ನಂತರ ಆಗಮಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ನಡೆಸಲಾಯಿತು. ಹೌದು, ಈ ಒಂದು ಕಾರ್ಯಕ್ರಮ ನಡೆದಿರುವುದು ಮಲೆನಾಡಿನ ಹೆಬ್ಬಾಗಿಲು ಶ್ರೀ ಕ್ಷೇತ್ರ ಕಟ್ಟೆಹೊಳೆಯಲ್ಲಿ ನೆಲೆಸಿರುವ ಶ್ರೀ ಶನಿ ಮಹಾತ್ಮ ದೇವಸ್ಥಾನದಲ್ಲಿ. ಪ್ರತಿ ಶನಿವಾರ ಶ್ರೀ ಶನಿದೇವನಿಗೆ ವಿಶೇಷ ಪೂಜಾ ಅಲಂಕಾರವನ್ನು ಭಕ್ತಿಯಿಂದ ನಡೆಸಿದರೆ ನೀವು ಅಂದುಕೊಂಡ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಶನಿರಾಯ. ಶ್ರೀ ಕ್ಷೇತ್ರದಿಂದ ಸಾಕಷ್ಟು ಭಕ್ತರಿಗೆ ಅನುಕೂಲಗಳು ಮತ್ತು ವಿಸ್ಮಯಗಳು ಆಗಿರೋದು ಸತ್ಯವಾಗಿದೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸಿದ ಶನಿದೇವ. ಈ ಒಂದು ಕಾರ್ಯಕ್ರಮದಲ್ಲಿ ಅರ್ಚಕರಾದ ಬಲರಾಮ್ ಗುರೂಜಿ ಹಾಗೂ ಪ್ರಸನ್ನ ಗುರುಗಳು ಸಾಕಷ್ಟು ಭಕ್ತಾದಿಗಳು ಭಾಗಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ನಂತರ ಸ್ವಾಮಿಯ ಉತ್ಸವವನ್ನು ನಡೆಸಲಾಯಿತು. ನಿಮ್ಮ ಮನಸ್ಸಿನಲ್ಲಿ ಭಕ್ತಿಯಿಂದ ಅಂದುಕೊಂಡ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಸ್ವಾಮಿ ಶನಿರಾಯ. ಸುಮಾರು ವರ್ಷಗಳಿಂದ ಭಕ್ತರಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿರುವ ಅರ್ಚಕರಾದ ಬಲರಾಮ್ ಅವರು ನಿಮ್ಮ ಸಮಸ್ಯೆಗಳನ್ನು ದೇವರ ಹತ್ತಿರ ಹರಕೆ ಮಾಡಿಕೊಂಡಲ್ಲಿ ಕೆಲವೇ ದಿನಗಳಲ್ಲಿ ನೀವು ಅಂದುಕೊಂಡ ಹಾಗೆ ನಡೆಯುವುದಂತೂ ಸತ್ಯ. ಪ್ರತಿನಿತ್ಯವೂ ಇಲ್ಲಿ ನಡೆಯುವ ವಿಸ್ಮಯಗಳು ಮೈ ರೋಮಾಂಚನ ಎನಿಸುತ್ತದೆ.
ಇಲ್ಲಿ ಭಕ್ತರೇ ನಾವು ಒಂದು ಕಲ್ಲಿನ ಇದರಲ್ಲಿ ಒಂದು ಇದರಲ್ಲಿ ಇದ್ದಂಥ ಇದರಲ್ಲಿ ಈ ಪೂಜಾರ ತಂದೆಯವರು ಪೂಜೆ ಮಾಡ್ತಾ ಇದ್ರ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ನಲವತ್ತೈದು ಐವತ್ತು ವರ್ಷದ ನಮಗೆ ಅನುಭವ ಇದೆ. ಇಲ್ಲಿ ವಿಸ್ಮಯಗಳೇ ಇದೆ. ಇಲ್ಲಿ ನಮ್ ನಮಗೆ ಕಂಡಂಗೆ ನಾವು ದೇವ್ರ ಸನ್ನಿಧಿಯಲ್ಲಿ ಮಾತಾಡಿದ್ದು ಇದೆ. ಅವರು ಗುರುಗಳು ಹೇಳ್ತಾರೆ ಪೂಜಾರು, ಅಂಥವನ್ನೆಲ್ಲ ನಾವು ಕಂಡಿದೀವಿ ಇಲ್ಲಿ. ನಾವು ಇಲ್ಲಿ ಒಂದು ಹೂವಿನ ಇದಿತ್ತು ಇಲ್ಲಿ, ಮೊದಲೇ ಒಂದು ಒಂದು ಹೂವಿನ ತೋಟ ಎಲ್ಲ ಇತ್ತು ಇಲ್ಲಿ. ಅವರು ಇಲ್ಲಿ ಹೂ ಕೊಯ್ತಾ ಇರ್ತಾರೆ. ನಾವು ಒಳಗೆ ಹೋಗಿ ಯಾರು ಇರಲ್ಲ ಅವತ್ತು, ಹನ್ನೊಂದು ಗಂಟೆಗೆ ಬಂದಿರ್ತೀನಿ. ಅಲ್ಲಿ ಒಳಗೆ ಕೂತಿ ನಾವು ಭಕ್ತಿಯಿಂದ ಬೇಡ್ಕೊಂಡು ದೇವ್ರನ್ನ ಮಾತಾಡ್ತಾ ಇದ್ರೆ ಇವರು ಹಿಂದಿನ ದಿವಸ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಒಂದು ವಾರ ಅಡ್ಮಿಟ್ ಆಗಿರ್ತಾರೆ ಶಿವಮೊಗ್ಗದಲ್ಲಿ. ಬಂದು ಇಲ್ಲಿ ಹೂ ಕೊಯ್ತಾ ಇರ್ತಾರೆ ಬಂದವರು. ನಾವಲ್ಲಿ ಇವ್ರು ಇಲ್ಲಿ ಹೂ ಕೊಯ್ತಾ ಇದ್ದಾರೆ, ಒಳಗೆ ಸೌಂಡ್ ಬರ್ತಾ ಇದೆ. ಆ ಏನೋ ಒಂದು ಹಣ್ಣನ್ನ ಹಚ್ತಾ ಕಟ್ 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 ಅಂತ ನಾನು ಕಣ್ಣು ಮುಚ್ಕೊಂಡು ಬಿಟ್ಟು ನೋಡಿದಾಗ ಸೌಂಡ್ ಬರ್ತಾ ಇರುತ್ತೆ. ಸ್ವಾಮಿ ನೀವು ಯಾವಾಗ ಬಂದ್ರಿ ಅಂತ ನಾವು ಕೇಳ್ತೀವಿ ಅವ್ರಿಗೆ. ಅವ್ರು ಹೇಳ್ತಾರೆ, ಅವರು ಇಲ್ಲ ನಾನು ದೇವರಾಶ್ರಯದಿಂದ ನಿನ್ನೆನೆ ಬಂದೆ ಸ್ವಾಮಿ ಅಂತ ಹೇಳ್ತಾರೆ ಸ್ವಾಮಿಗಳು. ಆಮೇಲೆ ನಾನು ಮತ್ತೆ ಹಾಗೆ ಕೂತಿರ್ತೀನಿ, ಇಲ್ಲಿಂದ ಹೊರಗಿಂದ ಬರ್ತಾರೆ ಹೂ ಕೊಯ್ಕೊಂಡು, ಒಳಗೆ ಯಾರು ಇರಲ್ಲ. ಅವಾಗ ಒಳ ಒಳಗೆ ಸ್ವಾಮೀಜಿ ನೀವು ನೀವೇ ಎಲ್ಲ ಮಾತಾ ಅವ್ರ ವಯಸ್ಸಲ್ಲೇ ಮಾತಾಡ್ತಾರೆ, ನೀವು ಒಳಗೆ ಮಾತಾಡಿದ್ರಲ್ಲ, ನೀವು ಒಳಗಿದ್ರ ಸ್ವಾಮೀಜಿ? ಇಲ್ಲ ಸ್ವಾಮೀಜಿ, ನಾನು ಹೊರ ನೀವು ಬಂದಿದ್ದು ನೋಡಿದೆ, ನಾನು ಹೂ ಕೊಯ್ತಾ ಇರ್ತೀನಿ ಹೊರಗೆ ಅಂತ ಹೇಳ್ತಾರೆ. ಬಂದ ಅವಾಗ ಅಲ್ಲಿ ಹಿಂಗಾಯ್ತು ಸ್ವಾಮೀಜಿ ಅಂತಂದ್ರೆ, ಹೌದು ಸ್ವಾಮಿ, ಇಂಥವೆಲ್ಲ ನಮಗೆ ಅನುಭವಗಳಾಗಿದೆ, ವಿಸ್ಮಯ ನಿಮಗೆ ಖಂಡಿತ ದೇವ್ರು ನಿಮ್ಮ ಜೊತೆ ಮಾತಾಡಿದ್ದಾರೆ ಅಂತ ಹೇಳ್ತಾರೆ. ಇದು ನಾವು ಕಂಡಿದಂತ ಇದು ಇವತ್ತು ನಮಗೆ ಕಣ್ಣಲ್ಲಿದ್ದಂಗಿದೆ. ಅದು ವಿಸ್ಮಯನ, ಇಲ್ಲಿ ವಿಸ್ಮಯನ ನಡೀತದೆ. ಭಕ್ತಿಯಿಂದ ಇಲ್ಲಿ ಬೇಡ್ಕೊಂಡ್ರೆ ದೇವರು ನಮ್ಮ ಜೊತೆ ಮಾತಾಡ್ತಾರೆ. ಆಮೇಲೆ ನಾವು ಅಂದ್ಕೊಂಡಿದ್ದೆಲ್ಲ ಇಲ್ಲಿ ಕಾರ್ಯಗಳು ಆಗಿದೆ ನಾವು. ಹಾಗಾಗಿ ನಾವು ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಬರ್ತಾ ಇರ್ತದೆ.
ಸ್ವಾಮಿ ಆ ಇದರಿಂದ ಒಳ್ಳೇದಾಗಿ ನಮಗೆ ನಮ್ಮ ಸೊಸೆಗೆ ಒಳ್ಳೇದಾಯಿತು, ಆಪ್ರೇಷನ್ ಆಯಿತು. ಆಮೇಲೆ ಒಂದು ಮಕ್ಕಳಿರ್ಲಿಲ್ಲ ಅಮ್ಮನಿಗೆ, ಒಂದು ಮಗುನೂ ಆಯಿತು. ಭಾಳ ಚೆನ್ನಾಗಿದ್ದಾರೆ. ಎಂಟು ತಿಂಗಳು ಹುಷಾರೇ ಇಲ್ಲ, ಬಿದ್ದೋಗಿತ್ತು ಅಮ್ಮ, ಎತ್ಕೊಂಡು ಓಡಾಡಬೇಕಾಗಿತ್ತು. ಆ ಮಟ್ಟದಲ್ಲಿ ಇದ್ದ ಇದ್ದಂಥವರಿಗೆ ಒಳ್ಳೇದು ಮಾಡ್ರಿ ಭಗವಂತ. ಸುಮಾರು ವರ್ಷಗಳಿಂದ ಇಲ್ಲಿ ಬಂದು ಹೋಗ್ತೀವಿ. ಶನಿವಾರ ಶನಿವಾರ ಈ ದೇವಸ್ಥಾನಕ್ಕೆ ತಪ್ಪದೆ ಬರ್ತೀನಿ. ಸ್ವಾಮಿ ನಾವು ಸೇವೆ ಯಾವಾಗ ಯಾವಾಗ ಬರ್ತಾ ಇರ್ತೀವಿ. ನಮಗೆ ಭಾಳ ಒಳ್ಳೇದಾಗಿದೆ ಈ ಸ್ವಾಮಿಯಿಂದ. ಬಟ್ ಅನುಕೂಲ ಆಗಿದೆ, ನಮಗೂ ಅನುಕೂಲ ಆಗಿದೆ. ಕಟ್ಟೆಹೊಳೆ ಕ್ಷೇತ್ರದಲ್ಲಿ ನಾವು ಬಂದ ಮೇಲೆ ನನ್ನ ಮಗಳು ದೂರ ಇದ್ರು ಬೆಂಗಳೂರಲ್ಲಿ, ಆ ಅಮ್ಮ ಬರಂಗೇ ಇರಲಿಲ್ಲ. ಅಳಿಯ ಮಕ್ಕಳೆಲ್ಲ ಒಪ್ಕೊಂಡು ಎಲ್ಲ ಸಮಾಧಾನವಾಗಿ ಮನೇಲಿ ಬಂದು ಸೇರಿದ್ದಾರೆ. ಸೊಸೆ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಈ ಭಗವಂತ ಭಾಳ ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ, ಒಳ್ಳೇದಾಗಿದೆ.
ಇಲ್ಲಿ ಒಂದು ಹದಿನೈದು ವರ್ಷದ ಮೇಲಿಂದ ಬರ್ತಾ ಇದೀವಿ. ಮದುವೆ ಆದ್ಮೇಲೆ ನಮಗೆ ಮಕ್ಳ ಬಗ್ಗೆ ಇರಲಿಲ್ಲ, ಒಂದು ಐದು ವರ್ಷದವರೆಗೂ ಮಕ್ಳ ಬಗ್ಗೆನೇ ಇರಲಿಲ್ಲ. ಈ ಸನ್ನಿಧಾನಕ್ಕೆ ಬಂದಾಗ ನಮ್ಮ ಅರ್ಚಕರಾಗ್ಲಿ ಯಾರಾಗ್ಲಿ ಎಲ್ಲ ದೇವಸ್ಥಾನ ತುಂಬಾ ಅನುಕೂಲ ಮಾಡ್ಕೊಟ್ರು. ಮತ್ತೆ ಸ್ವಾಮಿ ಹತ್ರ ಬಂದು ಅಪ್ಪಣೆ ಕೇಳಿದ ತಕ್ಷಣ ಸ್ವಾಮಿ ಅಪ್ಪಣೆ ಕೊಟ್ರು. ಐದು ವರ್ಷದಿಂದ ಬೇರೆ ಎಲ್ಲಾ ದೇವಸ್ಥಾನ ಎಲ್ಲೆಲ್ಲ ಹೋಗ್ ಬಂದ್ವಿ, ಮತ್ತೆ ನಾಟಿ ಔಷಧಿ ಇವೆಲ್ಲ ತಗೊಂಡ್ವಿ, ಯಾವ್ದೋ ಅನುಕೂಲ ಆಗ್ಲಿಲ್ಲ. ಒಂದ್ ಸ್ವಾಮಿ ಸನ್ನಿಧಾನ ಅಂತ ಬಂದ ತಕ್ಷಣ ಅಪ್ಪಣೆ ಕೊಟ್ರು. ಈ ವರ್ಷ ಶಿವರಾತ್ರಿ ಒಳಗೆ ಮಕ್ಳ ಬಗ್ಗೆ ಆಗತ್ತೆ, ನಿಮ್ಗೆ ಖಂಡಿತ ಹಾಗೆ ಆಗತ್ತೆ ಅಂತ ಕೊಟ್ರು. ನಮ್ಮ ಮನೆಯವ್ರ ಸ್ವಾಮಿನ ದೇವ್ರ ಮುಂದೆ ಕೂರ್ಸಿ ಅಪ್ಪಣೆ ಕೇಳ್ಸದ್ ಕೇಳ್ಸೋರು ಅರ್ಚಕರು. ಅರ್ಚಕರು ಕೇಳಿದ ತಕ್ಷಣ ದೇವರು ಅಪ್ಪಣೆ ಕೊಡ್ತು. ಅಪ್ಪಣೆ ಕೊಟ್ಟು ಕರೆಕ್ಟ್ ಅವ್ರು ಹೇಳ್ದಂಗೆ ಶಿವರಾತ್ರಿಯಲ್ಲೇ ಶಿವರಾತ್ರಿ ತಿಂಗಳಲ್ಲೇ ನಮಗೆ ಮಕ್ಳ ಬಗ್ಗೆ ಕರುಣಿಸಿದ್ರು. ಈಗ ಐದು ವರ್ಷದ ಮೇಲೆ ಒಂದ್ ಗಂಡು ಮಗು ಹುಟ್ಟಿದೆ, ಮತ್ತೆ ಎರಡನೇ ಸಲ ಮತ್ತೆ ಹೆಣ್ಮಗು ಆಗಿದೆ ಸ್ವಾಮಿ. ಈ
ನನ್ನ ಹೆಸರು ಸವಿತಾ, ನಾವು ಎಂ ಸಿ ಹಳ್ಳಿಯವರು. ನಮ್ಮ ಮನೆಯವ್ರಿಗೆ ಇಲ್ಲಿ ಸ್ಟ್ರೋಕ್ ಆಗಿತ್ತು. ಅದು ತಲೆಗೆ ಹೊಡೆದು ಅವ್ರು ಉಳಿಯೋ ಚಾನ್ಸ್ ಇಲ್ಲ ಅಂತಾನು ಹೇಳಿದ್ರು. ಆಮೇಲೆ ನ್ಯೂರೋ ಭಾರತ್ ಆಸ್ಪತ್ರೆ ಅಂತೇಳಿ ಶಿವಮೊಗ್ಗ ಆಸ್ಪತ್ರೆಯಲ್ಲಿ ನ್ಯೂರೋ ಭಾರತಲ್ಲಿ ತಲೆ ಆಪರೇಷನ್ ಆಗ್ಬೇಕು ಅಂತಾನು ಹೇಳಿದ್ರು. ತಲೆನೂ ಆಪರೇಷನ್ ಮಾಡಿಸಿದ್ವಿ. ಬಂದ್ ಜನಗಳೆಲ್ಲ ನಾಟಿ ಔಷಧಿಗೆ ಹೋಗ್ರಿ ಅಂತಾನೆ ಹೇಳ್ತಾ ಇದ್ರು. ನಾವು ಅವ್ರ ಮಾತು ಕೇಳ್ದೆ ನಾಟಿ ಔಷಧಿಗೆ ಎಲ್ಲೂ ಹೋಗ್ಲಿಲ್ಲ. ನಾವು ಈ ಸನ್ನಿಧಾನಕ್ಕೆ ಕಟ್ಟೆಹೊಳೆ ಶನೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದ್ಮೇಲೆ ನಮ್ಮ ಮನೆಯವ್ರಿಗೆ ಸ್ಟ್ರೋಕ್ ಆಗಿದ್ದು ನಾಟಿ ಔಷಧಿಗೆ ಹೋಗ್ಬೇಕೋ ಏನು ಅಂತ ಹೂವಲ್ಲಿ ಅಪ್ಪಣೆ ಆಗುತ್ತೆ. ಇಲ್ಲಿ ಅಪ್ಪಣೆ ಕೇಳಿದ್ವಿ. ಹೂವಲ್ಲಿ ಅಪ್ಪಣೆ ಆಗಿದ್ದು ಇಲ್ಲ ಬೇಡ ಅಂತೇಳಿ ಬಲಗಡೆ ಎಡಗಡೆ ಕೊಟ್ರು. ನಾಟಿ ಔಷಧಿಗೆ ಹೋಗೋದು ಬೇಡ ಅಂತ ಎಡಗಡೆ ಕೊಟ್ರು. ನಾವು ಹೋಗ್ಲೇ ಇಲ್ಲ. ಮತ್ತೆ ಆಸ್ಪತ್ರೆಗೆ ತೋರ್ಸ್ಬೇಕೇನಪ್ಪ ಅಂತಾನು ಕೇಳಿದ್ವಿ. ಆಯ್ತು ಆಸ್ಪತ್ರೆಯಲ್ಲೇ ತೋರ್ಸ್ರಿ ಅಂತಾನು ಕೊಟ್ರು. ಆಮೇಲೆ ನಾವು ಹಂತಂತವಾಗಿ ಕೇಳ್ಕೊಂಡ್ ಬಂದ್ವಿ ಇದನ್ನ. ನಮ್ಮನೆಯವ್ರಿಗೆ ಎದ್ದು ಎದ್ದು ಓಡಾಡಂಗ್ ಮಾಡ್ಕೊಡಪ್ಪ ಅಂತ ಕೇಳಿದ್ವಿ. ಅವ್ರು ಓಡಾಡೋ ಸ್ಥಿತಿಲೂ ಇರ್ಲಿಲ್ಲ. ಹಾಸಿಗೆ ಬಿಟ್ಟು ಎದ್ದೇಳ್ತಿರ್ಲಿಲ್ಲ ಅವರು, ಓಡಾಡೋ ಸ್ಥಿತಿಲೇ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಕ್ಲೀನಾಗಿ ಓಡಾಡಿದ್ರು. ಆಮೇಲೆ ಅವರೇ ಕೇಳಿದ್ರು ಬಂದ್ ನಮ್ಮನೆಯವ್ರು. ಆಮೇಲೆ ಓಡಾಡ್ ಇಲ್ಲಿ ಕೇಳಿದ್ಮೇಲೆ ಓಡಾಡ್ಕೊಂಡ್ ಬಂದ್ಮೇಲೆ ನಾನ್ ಗಾಡೀಲಿ ಓಡಾಡ್ಬೇಕು ಅಂತ ಕೇಳಿದ್ರು. ಅದು ಆಯ್ತು. ಈಗ ಚೆನ್ನಾಗಿದ್ದಾರೆ ಅವ್ರು. ಏನ್ ಮಾಮೂಲಿ ಕೆಲಸ ಮಾಡ್ತಾರೋ ಈಗ ಅದೇ ಕೆಲಸನೇ ಮಾಡ್ತಿದಾರೆ. ಇಲ್ಲಿ ಬಂದ್ಮೇಲೆ ನಂಗೆ ತುಂಬಾ ಒಳ್ಳೇದಾಯ್ತು. ಇಲ್ಲಿ.
ಬಾಡಿಗೆ ಮನೆಗಿದ್ದೆ. ಈ ಊರಿಗೆ ಎಮ್ ಸಿ ಹಳ್ಳಿಗೆ ಬಂದಾಗ ಎಮ್ ಸಿ ಹಳ್ಳಿಗೆ ಬಂದಾಗ ಬಾಡಿಗೆ ಮನೆಗಿದ್ದೆ. ಮತ್ತು ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗ್ತಿದ್ದೆ. ನಾನು ಗಾರೆ ಕೆಲಸ ಮಾಡ್ತಾಯಿರೋದು. ಅದಾದಮೇಲೆ ಈ ದೇವಸ್ಥಾನಕ್ಕೆ ಯಾವಾಗ ಬರೋಕ್ಕೆ ಶುರು ಮಾಡಿದ್ನೋ ಆವಾಗಲಿಂದ ಕೆಲಸ ಹಿಡಿಯೋಕ್ಕೆ ಶುರು ಮಾಡಿದೆ. ಕೆಲಸ ಹಿಡಿದ ಮೇಲೆ ಗಾರೆ ಕೆಲಸ ಮೇಸ್ತ್ರಿ ಆದೆ. ಅದಕ್ಕೆ ಆಮೇಲೆ ಮನೆಗೊಂದು ಮನೆ ವಾಸ ಇರೋ ಮನೆ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿಟ್ಟು ದೇವ್ರ ಹತ್ರ ಬೇಡ್ಕೊಂಡೆ, ಆಗುತ್ತೆ ಅಂತ ಅದು ವರ ಕೊಡ್ತು. ಮನೆನೂ ಮಾಡಿದೆ. ಮನೆ ಮಾಡಾದ್ಮೇಲೆ ಈಗ ನಮ್ಮ ಸಾ ಜೀವನ ತಕ್ಕ ಮಟ್ಟಿಗೆ ನಡೀತಾ ಇದೆ, ತೊಂದರೆ ಇಲ್ದಂಗೆ ನಡೀತಾ ಇದೆ. ಊಟಕ್ಕೂ ಬಟ್ಟಕ್ಕೂ ಏನಕ್ಕೂ ತೊಂದರೆ ಇಲ್ದಂಗೆ.
ನಾನು ಇಲ್ಲಿಗೆ ಬರೋದಕ್ಕಿಂತ ಮುಂಚಿತವಾಗಿ ನನ್ನೊಂದು ಗುಡಿಸಲಾಗಿತ್ತು. ಆ ಭಗವಂತನ ಒಂದು ಕೃಪಾಶೀರ್ವಾದದಿಂದ ಒಂದು ಒಳ್ಳೆ ಮನೆ ಕಟ್ಟಿಕೊಟ್ರು. ಅದ್ರ ಜೊತೆ ಜೊತೆಯಲ್ಲಿ ನಾನು ಊಹೆನೆ ಮಾಡದೇ ಇರ್ತಕ್ಕಂಥ ನನ್ನ ಇಡೀ ನನ್ನ ಗ್ರಾಮದಲ್ಲಿ, ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ಮನೆ ನನ್ಗಿರೋದು. ಇತರ ಎಲ್ಲರೂ ಕೂಡ ಬೇರೆ ಜನಾಂಗದವರಾದ್ರೂ ಕೂಡ ನನ್ನನ್ನು ಅಲ್ಲಿ ಗೆಲ್ಲಿಸಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮಾಡಿಕೊಟ್ರು. ಕೇವಲ ಎರಡು ಸಾವಿರ ರೂಪಾಯಿಗಳಲ್ಲಿ ಖರ್ಚು ಮಾಡಿದಂತ ನಾನು ಯಾವುದೇ ಹಣವನ್ನು ಕೊಡದೆ ನನಗೆ ಗೆಲ್ಲಿಸ್ಕೊಟ್ಟಂತ ಭಗವಂತ ಅವರೇ ಪ್ರೇರಣೆ ಕೊಟ್ಟಿದ್ದು ನಿಂತ್ಕೋ ಅಂತೇಳಿ ಅದೊಂದು ನನಗೆ ಕೊಟ್ರು. ಆ ನಂತರದಲ್ಲಿ ನನ್ನ ಜೀವನದಲ್ಲಿ ಹಂತ ಹಂತವಾಗಿ ಬದಲಾವಣೆ ತರ್ತಾ ಬಂದ್ರು. ಇನ್ನು ಮಗಳ ಮದುವೆ ಮಾಡ್ಬೇಕು ಅಂತ ಒಂದು ಪ್ರಶ್ನೆ ಬಂದಾಗ ಏನಪ್ಪ ಮಾಡ್ಲಿ, ಎಲ್ಲ ಹಣಗಳೆಲ್ಲ ಇದ್ರ ನಂದು ಖರ್ಚಾಗ್ಬಿಟ್ಟಿದೆ, ಈಗ ಇಷ್ಟೊಂದು ಡಿಮ್ಯಾಂಡ್ ಮಾಡ್ತಾರಲ್ಲ, ಯಾವ ರೀತಿ ಮಾಡ್ಬೇಕು, ನಾನು ಹೇಗ್ ಮಾಡ್ಲಿ ಅಂತಂದಾಗ ನಾನು ಇದನ್ನ ನಡೆಸು ಅಂತ ಹೇಳಿದ್ರು. ಕೇವಲ ಹತ್ತು ರೂಪಾಯಿ ಇಟ್ಕೊಂಡು ನಾನು ಆ ಮಗಳನ್ನ ಎಂಗೇಜ್ಮೆಂಟ್ ನ ಪ್ರಾರಂಭ ಮಾಡಿದೆ. ಸುಮಾರು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದೆ. ಇದೆಲ್ಲವನ್ನು ಕೂಡ ಭಗವಂತ ಕೊಟ್ಟ ಪ್ರಸಾದ. ನನ್ನನ್ನ ಇವತ್ತು ಸುತ್ತಮುತ್ತ ಎಲ್ಲ ಗ್ರಾಮದಲ್ಲಿ, ತಾಲೂಕುಗಳಲ್ಲಿ ನನ್ನ ಗುರುತಿಸೋದಕ್ಕೆ ಸುಬ್ರಹ್ಮಣ್ಯ ದಾಸರು, ಕಟ್ಟೆಹೊಳೆಯವರು ಅಂತೇಳಿ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ.
ಕಾಳಿಂಗನಹಳ್ಳಿ ಗ್ರಾಮದವರು ನಾವು.
ಅದಕ್ಕಾಗಿ ಭಗವಂತನ ಆಶೀರ್ವಾದಗಳನ್ನು ಬೀರ್ತಾ.
ಈ ಕ್ಷೇತ್ರಕ್ಕೆ ಬಂದು ಒಂದ್ ಹತ್ತು ವರ್ಷದಿಂದ ನಂಬಿ ನಾವು ನಡ್ಕೊಂತಿದೀವಿ. ಒಳ್ಳೇದಾಗಿದೆ ನಮಗೆ. ನಮ್ಮ ಮಗನಿಗೆ ಮದ್ವೆ ಆಗಿ ನಾಲ್ಕು ವರ್ಷ ಆಯ್ತು, ಮಕ್ಳಿರ್ಲಿಲ್ಲ, ಒಂದು ಗಂಡು ಮಗು ಆಗಿದೆ. ನಮ್ಗೆ ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಒಳ್ಳೇದಾಗಿದೆ.
ಆ, ಸಾಕಷ್ಟು ಒಳ್ಳೇದಾಗಿದೆ. ಎಂ ಸಿ ಹಳ್ಳಿ ಬಂದಾಗಿಂದ, ಕ್ಷೇತ್ರದಾಗ ಬಂದಾಗಿಂದ ನಮ್ಗೆಲ್ಲಾ ರೀತಿ ಒಳ್ಳೇದಾಗಿದೆ. ನಮ್ಮ ತಂದೆಗೆ ಹುಷಾರಿಲ್ದಾಗ ಹಾಸ್ಪಿಟ್ಲಿಂದ ಬಂದು ಭಗವಂತನಿಗೆ ಬೇಡ್ಕೊಂಡು ಹೋಗಿದ್ದ ಒಂದು ಕ್ಷಣ ಹೋಗೋ ಜೀವನ ಉಳಿಸಿದ್ದಾರೆ. ಎಲ್ಲಾ ರೀತಿಲೂ ಒಳ್ಳೇದಾಗಿದೆ. ಆರೋಗ್ಯದಲ್ಲಾಗ್ಲಿ ನಮ್ಗೆ ಅಭಿವೃದ್ಧಿಲಾಗ್ಲಿ ಭಗವಂತ ಒಳ್ಳೇದ್ ಮಾಡಿದ್ದಾರೆ, ಯಾವುದೇ ಕೊರತೆ ಇಲ್ಲದೆ. ಈ ಸನ್ನಿಧಾನದಲ್ಲಿ ಅಷ್ಟು ಒಂದು ಸ್ವಾಮಿದು ಸತ್ಯ ಇದೆ. ಹ್ಮ್ ತಂದೆ ಜೀವ ಉಳಿಸಿದಾರೆ ಸರ್. ಸರ್ ಹುಷಾರಿರ್ಲಿಲ್ಲ, ಆಪರೇಷನ್ ಮೂರ್ ಆಪರೇಷನ್ ಆಗಿ ಸರ್. ಕ್ರಿಟಿಕಲ್ ಆಗಿದ್ರು ಅವ್ರು, ಉಳಿಯಲ್ಲ ಅನ್ನೋ ಒಂದು ಪರಿಸ್ಥಿತಿಲಿ ಇದ್ರು. ಬ್ಲಡ್ ಇರ್ಲಿಲ್ಲ, ನಾಲ್ಕು ಪಾಯಿಂಟ್ ಬ್ಲಡ್ ಇತ್ತು. ಭಗವಂತನ ಹತ್ರ ಬಂದು ಬೇಡ್ಕೊಂಡು ಹೋಗಿದ್ದ ಒಂದು ಕ್ಷಣದಲ್ಲಿ ಭಗವಂತ ಆರೋಗ್ಯದಲ್ಲಿ ಚೆನ್ನಾಗಿಟ್ಟಿದ್ದಾರೆ, ಇದುವರೆಗೂ ಯಾವ ಕೊರತೆ ಇಲ್ಲ.
ತಿಳುವಳಿಕೆ ಬಂದಾಗ್ಲಿಂದ ನಾನು ನಡ್ಕೊಂಡ್ ಬಂದಿದ್ದೆ ಶನೇಶ್ವರ ದೇವ್ರನ್ನ. ಅದು ಅಲ್ದಲೆ ಬೇರೆ ಕಡೆ ಎಲ್ಲಾ ಶನೇಶ್ವರ ದೇವಸ್ಥಾನಕ್ಕೆ ಹೋಗೋದ್ಕಿಂತ ಕಟ್ಟೆಹೊಳೆ ಶನೇಶ್ವರ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಸಿಗುವಂತ ನೆಮ್ಮದಿ ಎಲ್ಲೂ ಸಿಗಲ್ಲ ಒಂದು. ಎರಡನೇದಾಗಿ ಏನಾಗಿದೆ ಅಂದ್ರೆ ಇಲ್ಲಿ ಯಾವುದೇ ತರದ್ದು ಮೈ ಮೇಲೆ ಬಂದು ದೇವ್ರು ಹೇಳೋದಾಗ್ಲಿ ಆ ತರ ಇಲ್ಲ. ಏನಿದ್ರು ನಮ್ಮ ಏನೇ ಹರಕೆ ಒಂದ್ ಮಾಡ್ಕೊಳ್ಳೋದಾಗ್ಲಿ, ನಮ್ ಜಮೀನ್ ವಿಚಾರ ಬಂದದಾಗ್ಲೂ ಅಷ್ಟೇ, ನಮ್ದೊಂದ್ ಜಮೀನ್ ಕೋರ್ಟಲ್ಲಿ ಕೇಸ್ ಆಗಿತ್ತು, ಅದು ಸುಮಾರು ಒಂದ್ ಹದಿಮೂರು ವರ್ಷದಿಂದ ನಡೀತಾ ಇತ್ತು. ಅದನ್ನ ಒಂದ್ ಆರ್ ತಿಂಗಳಲ್ಲಿ ನಡೆಸ್ಕೊಡ್ತೀನಿ ಅಂತ ಹೇಳಿ ನನಗೆ ಶಿಲೆಯಲ್ಲಿ ಅಪ್ಪಣೆ ಕೊಟ್ಟು ಅಪ್ಪಣೆ ಕೊಟ್ಟು ಮೂರೇ ತಿಂಗಳಲ್ಲಿ ಆ ಕೆಲಸ ನಮ್ ಕೋರ್ಟ್ ಕಚೇರಿ ಕೆಲಸ ನಮ್ಮಂತೆ ಆಯ್ತು. ಆ ಅದು ಅಲ್ದಲೆ ನಾವು ತುಂಬಾನೇ ಕಷ್ಟದಲ್ಲಿದ್ದಾಗ ನಮಗೆ ಒಳ್ಳೆ ಮಟ್ಟಕ್ಕೆ ತಂದು ಕೊಟ್ಟಿರುವಂತ ದೇವ್ರಿದು. ಹಾಗಾಗಿ ಶನೇಶ್ವರ ದೇವರು ಕಟ್ಟೆಹೊಳೆಯಲ್ಲಿ ಪ್ರಸಿದ್ಧವಾದ ಇರೋಂಗೆ ಬೇರೆ ಎಲ್ಲೂ ಆಗಿಲ್ಲ. ಒಂದು ಹೇಳ್ಬೇಕು ಅಂದ್ರೆ ಕಷ್ಟ ಅಂತ ಹೇಳ್ಕೊಂಡ್ ಬಂದವರು ಕೈ ಹಿಡಿದು ಎತ್ತುವಂತ ದೇವ್ರು. ಅದು ಅಲ್ದಲೆ ಏನಾಗಿದೆ ಅಂದ್ರೆ ಈಗ ಮಕ್ಕಳಿಲ್ಲ ಅಂತ ಬಂದು ಕೈ ಮುಗಿದು ಅವನ ಹತ್ರ ಕೈ ಚಾಚಿ ಬೇಡ್ಕೊಂಡ್ರೆ ಮಕ್ಕಳು ಕರುಣಿಸುವಂತ ದೇವ್ರು. ಅದು ಕಟ್ಟೆಹೊಳೆಯಲ್ಲಿ ಆ ವಿಸ್ಮಯ ನಡೆದೇ ನಡೆಯುತ್ತೆ. ಅದು ನಮ್ ಕಣ್ಣಿಂದ ನಾವು ನೋಡಿದೀವಿ.
ಮಗಳ ಅಭಿವೃದ್ಧಿನೂ ಚೆನ್ನಾಗಾಗಿದೆ, ಮಗಳಿಗೆ ಕೆಲಸ ಸಿಕ್ಕಿದೆ, ಎಜುಕೇಶನ್ ಚೆನ್ನಾಗಾಗಿದೆ. ನಮ್ಮ ಮಗಳು ಕೂಡ ಇವತ್ತು ಕೆಲಸ ಸೇರ್ಕೊಂಡು ಚೆನ್ನಾಗಾಗಿದ್ದಾಳೆ. ಇವತ್ತು ಕಂಪ್ಯೂಟರ್ ಸೈನ್ಸ್ ಇದು ಮಾಡಿದಾಳೆ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ನಮ್ಗೆ ಅನುಕೂಲ ಆಗಿದೆ. ಅವ್ರ ಆರೋಗ್ಯ ಚೆನ್ನಾಗಿಟ್ಟಿದ್ದಾರೆ ದೇವ್ರು. ನಮ್ಮ ಹೆಂಡತಿ ಮಕ್ಕಳು ಎಲ್ಲಾನು ಆರೋಗ್ಯ ಚೆನ್ನಾಗಿಟ್ಟಿದ್ದಾರೆ.
ಒಟ್ಟಾರೆ ಈ ಕ್ಷೇತ್ರಕ್ಕೆ ಬಂದಾದ್ಮೇಲೆ ನಿಮಗೆ ಎಲ್ಲ ತರದ ಅನುಕೂಲಗಳಾಗಿದೆ.
ಹೌದೌದೌದು, ಅನುಕೂಲ ಆಗಿದೆ ನಮ್ಗೆ, ಚೆನ್ನಾಗಿಟ್ಟಿದ್ದಾನೆ.